ನೀವು ಕಂಪನಿ ಮಾಡಬೇಕು ಅಂತಂದ್ರೆ ಇವತ್ತು ಇದೇ ಊರಿನಲ್ಲಿ ನಂದು ಸಿರಿಧಾನ್ಯದ ಫ್ಯಾಕ್ಟ್ರಿ ಆಗಬೇಕು. ಏನು ಧಾರವಾಡದಲ್ಲಿದೆ ಅದು ಈ ಊರಿನಲ್ಲಿ ಆಗಬೇಕು. ಇಲ್ಲಿಂದ ಸಪ್ಲೈ ಆಗಬೇಕು, ಬೊಂಬಾಯಿಗೆ ಹೋಗ್ಬೇಕು, ಚೆನ್ನೈಗೆ ಹೋಗ್ಬೇಕು, ಇಲ್ಲಿಂದ ಡೆಲ್ಲಿಗೆ ಹೋಗ್ಬೇಕು, ಇದು ಮಾರ್ಕೆಟ್ ಆಗಬೇಕು. ಆದರೆ ಈ ಸಿರಿಧಾನ್ಯಗಳು ಮಾಡಬಹುದಾದ ಮ್ಯಾಜಿಕ್ಗಳ ಬಗ್ಗೆ ದಂಗು ಹೊಡೆದ್ಬಿಟ್ಟಿದ್ದೆ ನಾನು. ಎಷ್ಟು ಥರದಲ್ಲಿ ಅದು ಪರಿಣಾಮ ಬೀರುತ್ತೆ ಅಂತ ಕೇಳಿ ಓದಿ ನಾನು ಆಶ್ಚರ್ಯಪಟ್ಟಿದ್ದೇನೆ. ಆ ಸ್ಥೂಲಕಾಯದ ಆ ಸಮಸ್ಯೆ ಉಳ್ಳಂತ ಆ ಡಯಾಬಿಟೀಸ್ ಇರ್ತಕ್ಕಂಥ ಜನರಿಗೆ ನಮ್ಮ ಸಿರಿಧಾನ್ಯದ ಅರಿವು ಬರ್ತದೆ. ಇದರ ಬಗ್ಗೆ ಖಂಡಿತವಾಗಿ ಭವಿಷ್ಯದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಅತಿ ಹೆಚ್ಚು ಜಾಗೃತಿ ಮೂಡುವಂಥ ದಿನ ಬಂದಿದೆ. ಸಿರಿಧಾನ್ಯವನ್ನೇ ಬೆಳೀತಕ್ಕಂಥ ಈ ಪಾರಂಪರಿಕ ನೆಲೆಯಲ್ಲಿರ್ತಕ್ಕಂಥ ರೈತರು ನಾವಿದಕ್ಕೆ ತಯಾರಾಗದೆ ರಿಲಯನ್ಸ್ ಕಂಪನಿ ದೊಡ್ಡದಾಗಿ ಕಾಣುತ್ತೆ. ನಾನು ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ, ರಿಲಯನ್ಸ್ ಕಂಪನಿಯ ಮೂಲ ಮಾಲೀಕರು ಧೀರುಭಾಯ್ ಅಂಬಾನಿ ಅಂತ. ಅವರಿಗೆ ಐವತ್ತು ವರ್ಷ ಆದಾಗ ಅವರು ಪ್ರತಿ ವರ್ಷ ಶೇರ್ ಹೋಲ್ಡರ್ಸ್ ಮೀಟಿಂಗ್ ಮಾಡಬೇಕು. ಎ ಜಿ ಎಂ ಅಂತ ಮಾಡ್ತೀವಿ, annual general body meeting. General body meeting ಅನ್ನ ಅವರಿಗೆ ಮಾಡೋದಕ್ಕೆ ಜಾಗ ಇಲ್ಲದೇನೆ ಬೊಂಬೈನ ಸ್ಟೇಡಿಯಂ, ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಅವರು ಬೋರ್ ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾ ಇದ್ರು. ಜನರಲ್ ಬಾಡಿ ಮೀಟಿಂಗಿಗೆ ಅಲ್ಲಿ ಹೋಗೋದೇ ಒಂದು ಹೆಮ್ಮೆ ವಿಚಾರ ಆಗಿತ್ತು. ಆ ರಿಲಯನ್ಸ್ ಕಂಪನಿಯ ನಾನೊಂದು ಶೇರ್, ಯಾರು ಶೇರ್ ಹೋಲ್ಡರ್ ನಾವು ಕೂಡ ಮಾರ್ಕೆಟಲ್ಲಿ ಕೊಂಡ್ಕೋಬೋದು. ನೂರು ಶೇರ್ ತಗೊಂಡ್ರೆ ನಾವು ಶೇರ್ ಹೋಲ್ಡರ್ ಆಗ್ತೀವಿ. ನಮ್ಮ ಆ ಷೇರುದಾರರು ಜನರಲ್ ಬಾಡಿ ಮೀಟಿಂಗಿಗೆ ಹೋಗ್ತಿದ್ರು. ಒಂದ್ ಸಾವಿರ ಜನ ನೀವೆಲ್ಲರೂ ಸೇರಿದ್ರೆ ಈ ಜಾಗ ಸಾಕಾಗೋದಿಲ್ಲ. ಸರ್ ಕೇಳ್ತಾ ಇದ್ರು, ಪೂಜ್ಯರು ಕೇಳ್ತಾ ಇದ್ರು, ಏನಪ್ಪಾ ಇದು ನಿಂಗೆ ಕೊಟ್ಟಿದ್ದ ಜಾಗ ದೊಡ್ಡದಾಯ್ತಾ ಅಂತ. ನಾನು ಹೇಳಿದೆ, ಒಂದ್ ಸಾವಿರ ಜನ ಶೇರ್ ಹೋಲ್ಡರ್ ಇದ್ದೀರಾ, ನೀವೆಲ್ಲರೂ ಕುತ್ಕೊಂಡ್ರೆ ಈ ಜಾಗ ಏನು ನಾವು ಮೈದಾನದಲ್ಲೇ ಮಾಡ್ಬೇಕಾಗುತ್ತೆ ಅಂತ. ಅದು ಮಾಡಿರೋ ಉದಾಹರಣೆಯನ್ನು ನಿಮಗೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಧೀರುಭಾಯ್ ಅಂಬಾನಿ ಅವರು ರಿಲಯನ್ಸ್ ಕಂಪನಿಯ ಜನರಲ್ ಬಾಡಿ ಮೀಟಿಂಗ್ ಅನ್ನ ಬಾಂಬೆ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಅವರು ಮಾಡ್ತಾ ಇದ್ರು. ಒಂದೊಂದು ಮೀಟಿಂಗಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ಜನ ಶೇರ್ ಹೋಲ್ಡರ್ ಶೇರ್ ಹೋಲ್ಡರ್ಸ್ ಬರ್ತಾ ಇದ್ರು. ನೀವು ಏನು ಪ್ರೊಕ್ಯೂರ್ ಮಾಡ್ತೀರಿ, ಗೊಬ್ಬರ ಮಾರಾಟ ಮಾಡ್ತೀರಿ, ಅದು ಏನು ಅಲ್ವೇ ಅಲ್ಲ, ಅದೊಂದು ಸುಮ್ಮನೆ ಮಾರಾಟದ ಕಂಪನಿ ಅಷ್ಟೇ. ನೀವು ಕಂಪನಿ ಮಾಡಬೇಕು ಅಂತಂದ್ರೆ ಇವತ್ತು ಇದೇ ಊರಿನಲ್ಲಿ ನಂದು ಸಿರಿಧಾನ್ಯದ ಫ್ಯಾಕ್ಟ್ರಿ ಆಗಬೇಕು. ಏನು ಧಾರವಾಡದಲ್ಲಿದೆ ಅದು ಈ ಊರಿನಲ್ಲಿ ಆಗಬೇಕು. ಸಿರಿಧಾನ್ಯದ ಫ್ಯಾಕ್ಟ್ರಿ ಆಗಬೇಕು, ಇಲ್ಲಿಂದ ಸಪ್ಲೈ ಆಗಬೇಕು, ಬೊಂಬಾಯಿಗೆ ಹೋಗ್ಬೇಕು, ಚೆನ್ನೈಗೆ ಹೋಗ್ಬೇಕು, ಇಲ್ಲಿಂದ ಡೆಲ್ಲಿಗೆ ಹೋಗ್ಬೇಕು, ಇದು ಮಾರ್ಕೆಟ್ ಆಗಬೇಕು. ಅದು ನಮ್ಮ ಒಂದು ಸಾವಿರ ರೈತರು ಮಾಡುವಂಥ ಕನಸಾಗಬೇಕು. ಗ್ರಾಮದಲ್ಲಿ ಇರ್ತಕ್ಕಂಥ ಕಚೇರಿ ಇವತ್ತು ರಿಲಯನ್ಸ್ ಕಂಪನಿಯ ಆಡಳಿತದ ಕಚೇರಿ ಏನಿದೆ ಅದೇ ರೀತಿಯಲ್ಲಿ ಇದೆ ಅಂತಕ್ಕಂಥ ಒಂದು ಅಭಿಮಾನವನ್ನು ಮೊದಲು ಇಟ್ಕೊಳ್ಬೇಕು. ಹಾಗಾದಾಗ ರೈತರ ಹಿತಾಸಕ್ತಿಯನ್ನ ಹೆಚ್ಚು ಕಾಪಾಡೋದಕ್ಕೆ ಸಾಧ್ಯ. ನೀವು ಸೊಸೈಟಿ ಆಕ್ಟ್ ಅಲ್ಲಿ ಮಾಡಿದರೆ ರಾಜ್ಯ ಸರ್ಕಾರದ ಆಡಳಿತದಲ್ಲಿ ಬರ್ತೀರಿ, ಅದು ಕಂಪನಿ ಆಕ್ಟ್ ಅಲ್ಲಿ ಬರೋದಿಲ್ಲ. ಸ್ವಲ್ಪ ಎಲ್ಲಾದರೂ ಯಾರಾದರೂ ಕೈ ಹಾಕೊಂಡು ಅದರೊಳಗೆ ರೈತರಿಗೆ ವಂಚನೆ ಆಗುವಂಥ ಅನೇಕ ಉದಾಹರಣೆಗಳಿದೆ. ಎಷ್ಟೊಂದು ಕೋಆಪರೇಟಿವ್ ಸೊಸೈಟಿಗಳು ಈಗಾಗಲೇ ಮುಳುಗಿ ಹೋಗಿ, ಅದಕ್ಕೆ ಕಂಪನಿಯಲ್ಲಿ ಮಾಡಿದರೆ ಕಂಪನಿಯ ಮೇಲ್ವಿಚಾರಣೆಯಲ್ಲಿ ಇರೋದ್ರಿಂದ ಅದು ರಕ್ಷಣೆ ಇರ್ತದೆ ಅನ್ನುವಂಥ ದೃಷ್ಟಿಕೋನ ಇಟ್ಟುಕೊಂಡು ನಾಬಾರ್ಡ್ ಸಂಸ್ಥೆಯವರು ಕಂಪನಿ ಆ್ಯಕ್ಟ್ನಲ್ಲಿ ರೈತರ ಸಂಸ್ಥೆಗಳನ್ನು ಮಾಡಿ ಅಂತ ಅವರ ಒಂದು ಅಭಿಪ್ರಾಯ. ಅಸಮಾನತೆ ಆಗ್ತಾ ಇದೆ, ಮತ್ತೆ ಈ ಸಮಸ್ಯೆ ಹೆಚ್ಚುತ್ತಾನೇ ಇದೆ. ಇದಕ್ಕೆ ಪರಿಹಾರ ಇವಾಗ ನಮ್ಮ ಸಿರಿಧಾನ್ಯ ಅದೊಂದು ಮೆಡಿಸಿನ್ ಆಗಿ, ಔಷಧಿಯಾಗಿ, ಸಿರಿಧಾನ್ಯ ಒಂದು ಉತ್ತಮ ಆಹಾರವಾಗಿ, ಸಿರಿಧಾನ್ಯ ನಮ್ಮ ಬದುಕನ್ನು ಬದಲಾಯಿಸುವಂಥ ಶಕ್ತಿಯಾಗಿ ಬಳಸಿಕೊಳ್ಳುವಂಥ ದಿನ ಬಂದಿದೆ. ಇವತ್ತು ಈ ನಮ್ಮ ಇವತ್ತಿನ ನಮ್ಮ ಆಹಾರ ಪದ್ಧತಿಯ ವ್ಯತ್ಯಾಸದಿಂದಾಗಿ ನಮ್ಮಲ್ಲಿ ಬೇಕಾದಷ್ಟು ಸಮಸ್ಯೆಗಳನ್ನು ಮಾಡಿಕೊಂಡು ನಾವು ಯಾರಿಗೆ ಲಾಭ ಮಾಡಿಕೊಡ್ತಿದ್ದೇವೆ? ಏನು ಮೆಡಿಸಿನ್ ಕಂಪನಿಗಳಿಗೆ, ಔಷಧಿ ಕಂಪನಿಗಳಿಗೆ ಲಾಭ ಮಾಡಿಕೊಡ್ತಾ ಇದ್ದೇವೆ. ಅದ್ರ ಬದಲಿಗೆ ಔಷಧಿ ಕಂಪನಿಯವ್ರು ಏನು ಕೊಡ್ತಾರೆ? ಔಷಧಿ ಬಹಳ ಆಶ್ಚರ್ಯ ಆಗುತ್ತೆ ಕಣ್ರಿ. ಇವತ್ತು ಇವತ್ತು ಎಂಥದ್ದು ತೆಳ್ಳಗಿರ್ಬೇಕು ಅನ್ನೋದಕ್ಕೋಸ್ಕರ ಕಂಪನಿಗಳು ಕೆಲವರು ಅವ್ರದ್ದೇ ಮಾಡಿದ ಆಹಾರ ತಗೋಬೇಕಂತೆ. ತಿಂಗಳಿಗೆ ಒಬ್ಬನಿಗೆ ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಕಿಟ್ ತಗೊಳ್ಳೋದಂತೆ. ಎಂಟು ಸಾವಿರ ರೂಪಾಯಿ ಕಿಟ್ಟಲ್ಲಿ ಅವ್ರು ಕೊಡೋದೇನೋ ಬರೀ ಹುಲ್ಲಿನ ಪುಡಿನೇ. ಅಂದ್ರೆ ಅದು ಯಾಕೆಂದ್ರೆ ಫೈಬರ್ ಬೇಕಲ್ಲ ಶರೀರಕ್ಕೆ, ಫೈಬರ್ ಪುಡಿ ಕೊಟ್ಬಿಟ್ಟು ನಿನ್ ತೂಕ ಕಡಿಮೆ ಆಗುತ್ತೆ ಇದನ್ನೇ ತಿಂತಾ ಇರು ಅಂತ ಹೇಳ್ತಾರೆ. ಓ ಅಂತ ಹೇಳ್ಬಿಟ್ಟು ನಾವು ಅದನ್ನ ತಿಂತಾ ಇದ್ದೀವಿ ಇವತ್ತು. ಆ ರೀತಿ ಅಂದ್ರೆ ಆ ಮೆಡಿಸಿನ್ ಕಂಪನಿಗಳು ನಮ್ಮನ್ನ ಎಷ್ಟು ಮರಳು ಮಾಡಿವೆ ಅಂತಂದ್ರೆ ನಾವು ತೆಳ್ಳಗಾಗೋದಕ್ಕೂ ಮೆಡಿಸಿನ್ ತಗೊಳ್ಳೋದು, ಊಟ ಮಾಡೋದಕ್ಕೆ ನಮ್ಮ ಊಟ ಮಾಡಂಗಿಲ್ಲ, ಅವ್ರು ಕೊಡೋ ಊಟನೇ ಮಾಡೋದು. ಈ ರೀತಿಯ ಪರಿಸ್ಥಿತಿ ಬಂದು ಮುಟ್ಬಿಟ್ಟಿದೆ. ಇದು ಸದ್ಯದಲ್ಲೇ ಬದಲಾಗುತ್ತೆ ಮಿತ್ರರೇ. ಇವತ್ತು ನಿಜವಾಗಿ ನಾನು ಬಹಳ ಹೆಮ್ಮೆ ಪಡ್ತೇನೆ. ಇವತ್ತಿನ ನಮ್ಮ ಕೇಂದ್ರ ಸರ್ಕಾರ ಸಿರಿಧಾನ್ಯಕ್ಕೆ ಒಂದು ಆದ್ಯತೆ ಕೊಟ್ಟಿದೆ. ಸಿರಿಧಾನ್ಯಕ್ಕೆ ಆದ್ಯತೆ ಕೊಟ್ಟಿರೋದ್ರಿಂದ ಒಂದು ದೊಡ್ಡ ಅರಿವು ಇವತ್ತು ನಮ್ಮ ರಾಷ್ಟ್ರದಲ್ಲಿ, ಹೊರಗಿನ ಪ್ರಪಂಚದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡ್ತಾ ಇದೆ. ಆ ಸ್ಥೂಲಕಾಯದ ಆ ಸಮಸ್ಯೆ ಉಳ್ಳಂತ, ಆ ಡಯಾಬಿಟೀಸ್ ಇರ್ತಕ್ಕಂಥ ಜನರಿಗೆ ನಮ್ಮ ಸಿರಿಧಾನ್ಯದ ಅರಿವು ಬರ್ತದೆ ಸದ್ಯದಲ್ಲೇ. ಅದು ಏನು ಬದಲಾವಣೆಯನ್ನು ತರೋದಕ್ಕೆ ನನಗೂ ಕೂಡ ಸಿರಿಧಾನ್ಯದ ಬಗ್ಗೆ ಗೊತ್ತಿರಲಿಲ್ಲ, ಆದರೆ ಇವತ್ತು ಕೂಡ ಗೊತ್ತಿದೆ ಅಂತ ನಾನು ಹೇಳಲ್ಲ. ಆದರೆ ಈ ಸಿರಿಧಾನ್ಯಗಳು ಮಾಡಬಹುದಾದ ಮ್ಯಾಜಿಕ್ಗಳ ಬಗ್ಗೆ ದಂಗುಡಿದ್ಬಿಟ್ಟೆ ನಾನು. ಎಷ್ಟು ಥರದಲ್ಲಿ ಅದು ಪರಿಣಾಮ ಬೀರುತ್ತೆ ಅಂತ ಕೇಳಿ ಓದಿ ನಾನು ಆಶ್ಚರ್ಯಪಟ್ಟಿದ್ದೇನೆ. ಇದರ ಬಗ್ಗೆ ಖಂಡಿತವಾಗಿ ಭವಿಷ್ಯದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಅತಿ ಹೆಚ್ಚು ಜಾಗೃತಿ ಮೂಡುವಂಥ ದಿನ ಬಂದಿದೆ. ಹಾಗಿರುವಾಗ ನಾವಿದಕ್ಕೆ ತಯಾರಾಗದೆ ಸಿರಿಧಾನ್ಯವನ್ನೇ ಬೆಳೀತಕ್ಕಂಥ ಈ ಪಾರಂಪರಿಕ ನೆಲೆಯಲ್ಲಿರ್ತಕ್ಕಂಥ ರೈತರು ಮೂಟೆ ತಗೊಂಡ್ಬಿಟ್ಟು ನಾಲ್ಕು ಮೂಟೆ ಮಾರ್ಬಿಟ್ಟು ನಮ್ಮದು ಕಂಪನಿ ನಡೆಸ್ತಾ ಇದ್ದೀವಿ ಅಂತಂದರೆ ಅದು ನಾನು ಖಂಡಿತ ಅದು ಸರಿಯಲ್ಲ ಅಂತ ನಾನು ಭಾವಿಸ್ತೇನೆ. ನಾವು ಅದಕ್ಕೋಸ್ಕರ ಇವತ್ತು ಸಿ ಒ ಕೊಟ್ಟಿದ್ದೇವೆ. ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಯೋಜನೆಗೆ ಯೋಜನೆಯಿಂದಲೇ ನಾವು ಕೊಡ್ತಾ ಇದ್ದೇವೆ. ಬಟ್ ಅವ್ರನ್ನ ಇನ್ವಾಲ್ವ್ ಮತ್ತೂ ಮಾಡ್ಕೊಳ್ಬೇಕು.
ಮೊದಲು ನಾವು ಒಂದು ಸಂಸ್ಥೆ ಕಟ್ಟಬೇಕಂದ್ರೆ ನಾವು ತ್ಯಾಗ ಮಾಡೋದನ್ನು ಕಲಿಬೇಕು. ಇವತ್ತು ತಾವು ಎಷ್ಟೇ ಹೇಳ್ಬೋದು, ನನಗೆ ತುಂಬಾ ಸಂತೋಷ ಇದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ರೂಪಾಯಿ ಕೂಡ ಹಾಕಬೇಕಾಗಿರಲಿಲ್ಲ ಈ ಕಂಪನಿಗೆ, ಆದರೆ ಮೂವತ್ತಾರು ಲಕ್ಷ ರೂಪಾಯಿನ ಈ ಕಂಪನಿಯಲ್ಲಿ ತೊಡಗಿಸಿದೆ. ಪೂಜ್ಯರು ಚಿಕ್ಕನಾಯಕನಹಳ್ಳಿ ತಮ್ಮ ಗ್ರಾಮಕ್ಕೆ ಬಂದಿಲ್ಲ, ಅವ್ರು ನೋಡಿಲ್ಲ, ಆದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಈ ಕಂಪನಿ ಅವ್ರು ಕೊಟ್ಟಿದ್ದಾರೆ. ಯಾವುದು ಖರ್ಚಿಗೆ, ಬಂಡವಾಳ ಅಲ್ಲ, ಖರ್ಚಿಗೆ ಕೊಟ್ಟಿದ್ದಾರೆ. ನಿಮ್ಮ ಮೂರು ವರ್ಷದ ಖರ್ಚಿಗೆ ಕೊಟ್ಟಿದ್ದಾರೆ. ಆಮೇಲೆ ಹನ್ನೊಂದು ಲಕ್ಷ ರೂಪಾಯಿ ನಬಾರ್ಡ್ನವ್ರು ಕೊಟ್ಟಿದ್ದಾರೆ. ಅಲ್ಲಿಗೆ ನಲವತ್ತೇಳು ಲಕ್ಷ ರೂಪಾಯಿ ಆಯ್ತು. ಇಪ್ಪತ್ತೈದು ಲಕ್ಷ ರೂಪಾಯಿ.